ಮೇಲೆ ಇರಲಿ ಅಂತೇಳಿ ಜಗದ್ಗುರುಗಳಾದಂತಹ ಪರಮ ಪೂಜ್ಯ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಕೂಡ ಈ ಸಂದರ್ಭದಲ್ಲಿ ನೆನೆಯುತ್ತಾ, ಬಾರಿ ನಮ್ಮೆಲ್ಲರ ಕಣ್ಮಣಿ ಪ್ರಾತಸ್ಮರಣೀಯರಾದಂತಹ ನಾಡು ಕಟ್ಟಿ ರಾಷ್ಟ್ರಕ್ಕೆ ಬೆಳಗಾಗಿರುವಂತಹ ನಮ್ಮ ಬೆಂದಕಾಳೂರನ್ನ ಇಡೀ ರಾಷ್ಟ್ರಕ್ಕೆ ಪ್ರಪಂಚಕ್ಕೆ ಪರಿಚಯವನ್ನು ಮಾಡಿಸಿ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣೀಭೂತರಾದಂತಹ ನಮ್ಮ ನಿಮ್ಮೆಲ್ಲರ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಪೂರ್ವಭಾವಿ ಸಭೆಯನ್ನು ಕರೆದಂಥ ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶಾಸಕರಾದಂತಹ ಸ್ವರೂಪ್ ಪ್ರಕಾಶ್ ಅವರು ಬಂದಿದ್ದಾರೆ. ನಮ್ಮ ನಗರಸಭೆಯ ಪ್ರಥಮ ಬಂದಿದ್ದಾರೆ. ನಮ್ಮ ವಕೀಲ ಸಂಘದ ನಿರ್ದೇಶಕರಾದಂತಹ ರಘು ಅವರು ಕೂಡ ಈ ಸಭೆಯನ್ನು ಆಗಲೇಬೇಕು ಅಂತೇಳಿ ವ್ಯವಸ್ಥೆಯನ್ನು ಮಾಡಿ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ನಿಮ್ಮೆಲ್ಲರ ನಮ್ಮೆಲ್ಲರ ಪ್ರೀತಿಯ ಮಲ್ಲೇಶ್ ಗೌಡರು ಮತ್ತು ನಮ್ಮ ಮುದ್ದೇಗೌಡರು ನೆನೆಸ್ಕೊಳ್ಬೇಕು, ನಿಮಿತ್ತ ಬರಲಿಕ್ಕಾಗಿಲ್ಲ, ಬೇಗನೆ ಆರೋಗ್ಯ ಕೊಡುವಂತ ನಾವು ಕೂಡ ನಮ್ಮ ಜೊತೆಯಲ್ಲಿ ನಿಂತ್ಕೊಂಡು ಈ ಸಭೆ ಚೆನ್ನಾಗಿ ಆಗಬೇಕು ಅಂತೇಳಿ ನಮ್ಮ ಎಲ್ಲರೂ ಕೂಡ ಶ್ರೀಮಠದ ಸದ್ಭಕ್ತರು ನಮ್ಮ ನಾರಾಯಣ ಅವರು, ಚಂದ್ರೇಗೌಡರು, ಕೃಷ್ಣೇಗೌಡರು ಮತ್ತು ತಾಯಂದಿರಾದ ಮಹಿಳಾ ಸಂಘದ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಎಲ್ಲ ಕಡೆ ಸ್ವಾಮಿಗಳ ಫೋಟೋ ಎಲ್ಲವನ್ನು ಕೂಡ ಹಾಕಿ ಅವರು ಕೂಡ ಬಹಳಷ್ಟು ಇದ್ದಾರೆ. ಮತ್ತು ನಮ್ಮ ನೌಕರ ಸಂಘದ ಅಧ್ಯಕ್ಷರಾಗಿ ಮಾಜಿ ಅಧ್ಯಕ್ಷರಾಗಿರುವಂತಹ ಸಡಗರವನ್ನು ಬಿಟ್ಟು ಸಂಭ್ರಮಾಚರಣೆಗೆ ನಾವೆಲ್ಲ ಸನ್ನದ್ಧರಾಗೋಣ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ನಮಗೆ ತುಂಬ ಸಂತೋಷ ಇದೆ. ಯಾಕೆ ಅಂತ ಅಂದರೆ ಮನೆಯಲ್ಲಿ ಹಿರಿಯ ಜವಾಬ್ದಾರಿ ಹೊತ್ಕೊಂಡಂತಹ ಅಣ್ಣ ಎಲ್ಲ ತಮ್ಮದಿರ ಮಕ್ಕಳನ್ನ ಪ್ರೀತಿ ಮಾಡ್ತಾನಂತೆ. ಆ ಮಕ್ಕಳು ಸ್ಕೂಲ್ ಸೇರಿಸೋದು, ಆ ಮಕ್ಕಳಿಗೆ ಒಳ್ಳೆ ಬಟ್ಟೆ ತಗೊಟ್ಟೋದು, ತಮ್ಮದಿರ ಹೆಂಡತಿಗೆ ಚೆನ್ನಾಗಿ ನೋಡ್ಕೊಳ್ಳೋದು, ಸ್ವಂತ ಹೆಂಡತಿ ಏನಾದರೂ ಕೇಳಿದ್ರೆ ಅವರೆಲ್ಲ ಚೆನ್ನಾಗಿಲ್ಲ, ನಾನಿಲ್ವ ನಿನಗೆ, ನಾನಿಲ್ವ ನಿನಗೆ ಅಂತ ಹೇಳುವಂಥ ಜವಾಬ್ದಾರಿ ನಮ್ಮ ಒಕ್ಕಲಿಗರ ಮೇಲೆ ಯಾವಾಗಲೂ ಇದೆ. ಹಿತ್ಲಿಗಿಡ ಮದ್ದಲ್ಲ ಅಂದಂಗೆ ಎಲ್ಲ ಸಭೆಗಳನ್ನ ಮಾಡ್ತೀವಿ, ಎಲ್ಲರನ್ನೂ ಹಾರೈಸ್ತೀವಿ. ಒಕ್ಕಲುತನ ಮಾಡೋನು ಭಾಳ ಹಿಂಜರಿಕೆಯಿಂದ ನನ್ನ ಹಬ್ಬವನ್ನು ನಾನು ಮಾಡಿಕೊಂಡ್ರೆ ಎಲ್ಲಿ ಬೇರೆ ಸಮುದಾಯಗಳು ತಪ್ಪು ತಿಳ್ಕೊತಾವೋ ಅಂತೇಳಿ ವಿಶ್ವಮಾನವರಾಗ್ಬಿಡ್ತೀವಿ ನಾವು. ಅದು ನಿಮಗೆಲ್ಲ ಗೊತ್ತಿರಲಿ. ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು, ಹಿಂದಿನ KH ರಾಮಯ್ಯನವರು ಇವತ್ತು ನಾವು ಸ್ಮರಣೆ ಮಾಡ್ಕೊಳ್ಬೇಕಾಗ್ತದೆ. ಯಾಕೆ ಅಂತಂದರೆ ನಮ್ಮ ಸಮುದಾಯದವರು ವಿಶ್ವಮಾನವ ತತ್ವವನ್ನು ಅಳವಡಿಸ್ಕೊಂಡು ಬದುಕಿ ಅವರೆಲ್ಲ ನಿರೂಪಿಸಿದಂಥ ಈ ಸಮುದಾಯದ ಜನಗಳಿಗೆ ನಾವು ಚಪ್ಪಾಳೆ ತಟ್ಟಲೇಬೇಕಾಗ್ತದೆ.
ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧವನ್ನು ಕಟ್ಟಿ, ಕಡದಾಳ್ ಮಂಜಪ್ಪನವರು, ಈಗಿನ ನಮ್ಮ ಜಿಲ್ಲೆಯವರೇ ಆದಂತಹ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು, ಆ ನಂತರ ಹಿರಿಯರಾದ ಸಾಕಷ್ಟು ವಿಜ್ಞಾನದಲ್ಲಿ ಮೇಲೆ ಬೆಂಗಳೂರನ್ನು ಬೆಳೆಸಿದಂತಹ ಎಸ್.ಎಂ. ಕೃಷ್ಣವರು, ಅದೇ ರೀತಿ ಕೂಡ ಕುಮಾರಸ್ವಾಮಿಯವರು, ಸದಾನಂದ ಗೌಡರು, ಈಗೆಲ್ಲ ಅಶೋಕ್ ಅವರಿದ್ದಾರೆ, ಡಿ.ಕೆ. ಶಿವಕುಮಾರ್ ಅವರಿದ್ದಾರೆ. ಎಲ್ಲ ಪಕ್ಷದಲ್ಲಿ ನಮ್ಮವರು ಛಾಪನ್ನು ಮೂಡಿಸಿದ್ದಾರೆ. ಇವತ್ತು ವಿಕಾಸಸೌಧವನ್ನು, ವಿಧಾನಸೌಧವನ್ನು, ಬೆಳಗಾವಿನಲ್ಲಿ ಅಧಿವೇಶನ ಕಟ್ಟಿದಂಥವ್ರು ಈ ಸಮುದಾಯಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಎಲ್ಲರನ್ನೂ ಜೊತೆಗೆ ಇಟ್ಕೊಂಡು ಕೆ.ಎಚ್. ರಾಮಯ್ಯನವರು ಎಲ್ಲ ಕಡೆ ಬರೀ ನನ್ನ ಸಮುದಾಯಕ್ಕೆ ನಾನು ಆಶ್ರಮ ಮಾಡಿಕೊಂಡ್ರೆ ಬೇರೆ ತಪ್ಪು ತಿಳ್ಕೊತಾರೆ ಅಂತೇಳಿ ನಮ್ಮ ಸಮುದಾಯದ ಜೊತೆಯಲ್ಲಿ ಎಲ್ಲ ಸಮುದಾಯಗಳಿಗೂ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ ವಿದ್ಯಾರ್ಥಿ ನಿಲಯವನ್ನು ಕಟ್ಟಿ ಇವತ್ತು ಬೆಂಗಳೂರಿನಲ್ಲಿ ಇರುವಂತಹ ಒಕ್ಕಲಿಗರ ಸಂಘವನ್ನು ಸ್ಥಾಪನೆ ಮಾಡಿದಂಥ ಕೀರ್ತಿ ನಮ್ಮ ಕೆ.ಎಚ್. ರಾಮಯ್ಯನವರಿಗೆ ತಲುಪುತ್ತೆ. ಇವತ್ತು ಒಂದು ಆಸ್ತಿ ರಘುಗೌಡರು ಗೊತ್ತು, ನಮ್ಮ ರಾಜ್ಯ ಒಕ್ಕಲಿಗ ಸಂಘ ಸರಿಯಾದ ರೀತಿ ನಡೆದರೆ ನಮಗೆ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಹೇಗಿರ್ತಾರೋ ರಾಜ್ಯ ಒಕ್ಕಲಿಗ ಸಂಘದವರು ಆ ರೀತಿ ನಾವು ಪರಿಗಣಿಸ್ಬೋದು. ಬೇಡ ಅವೆಲ್ಲ ಚರ್ಚೆಗಳು. ಪೂಜ್ಯ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಈಗಿನ ಜಗದ್ಗುರುಗಳು, ಸಮುದಾಯದ ಕಾರ್ಯಕ್ರಮಗಳು ವ್ಯವಸ್ಥಿತವಾಗಿ, ಯಾಕಂದರೆ ಆದಿಚುಂಚನಗಿರಿ ಮಠದ ಒಂದು ಸಭೆ ಕರೆದ್ರೆ ನೀವು ಇಷ್ಟೆಲ್ಲ ಬಂದಿದ್ರಲ್ಲ, ನಮ್ಗೆ ತುಂಬ ಸಂತೋಷ ನಮಗೆ. ಯಾಕೆ ಅಂತಂದರೆ ಆದಿಚುಂಚನಗಿರಿಯಲ್ಲಿ ಈಗಾಗಲೇ ನಮ್ಗೆ ಸಮರ್ಥನೆ ಮಾಡಿಕೊಂಡು ಉತ್ತರವನ್ನು ಕೊಟ್ಟು ಮಾಡುವಂಥ ವ್ಯವಸ್ಥೆಗೆ ಎಲ್ಲ ಬದ್ಧರಾಗಿದ್ದೀವಿ. ಸ್ವಾಮೀಜಿಯವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೀವಿ. ಅದನ್ನೆಲ್ಲ ಹೇಗೆಲ್ಲ ಮಾಡ್ತಾರೆ ಅಂತ ನಿಮಗೆಲ್ಲ ಚೆನ್ನಾಗಿ ಗೊತ್ತು. ತುಂಬ ಸಂತೋಷ ಇದೆ. ನೀವೆಲ್ಲ ಸಂಘಟನೆ ಮೂಲಕ.
ಮೊದಲನೇದು ಹೋದ ಸಲ 20,000 ರೂಪಾಯಿ ದುಡ್ಡನ್ನ ಸೇವ್ ಆಗಿ ಆ ದುಡ್ಡನ್ನ ನಮಗೆ ಈಗ ನೆಕ್ಸ್ಟ್ ನೀವೆಲ್ಲರೂ ಯಾರಾದರೂ ಒಂದು ನಮ್ಮ ನೆಕ್ಸ್ಟ್ ನಮ್ಮ ಚಂದ್ರೇಗೌಡರು ಎರಡು ಮಾತಾಡಲಿ, ಯಾಕಂದ್ರೆ ನಗರಸಭೆ ಕೊಡಬೇಕು, ಎಲ್ಲರೂ ಕೂಡ ಅವರು ಬರಬೇಕು, ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ನಡೆಸ್ಕೊಡ್ಬೇಕು.
ಸುಲಭವಾಗಿ ಮಾಡಬೇಕು ಅಂತ ಮಾಡಬೇಕು ಅಂತ ಹೇಳ್ತೀನಿ. ಅದಕ್ಕೆ ಏನು ಮುಖ್ಯ, ಗೌರ್ಮೆಂಟ್ ಎಲ್ಲ ಜನ ಬರಬೇಕು, ಸ್ವಯಂ ಸೇವಕರು ಬರಬೇಕು. ಈ ಕೆಂಪೇಗೌಡರು ಅವೆಲ್ಲ ಇಲ್ಲ, ಅದೇ ರೀತಿ ನಾವು ನಡ್ಕೊಳ್ಳೋಣ. ಎಲ್ಲ ಸಂಘ ಸಂಸ್ಥೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಅಂತ ಕೇಳ್ತಾರೆ. ಆಮೇಲೆ ಬಲವಂತವಾಗಿ ಅಲ್ಲಿ ಇಲ್ಲಿಂದ ಹುಡುಗರು ಕರ್ಕೊಬರೋದು, ಮೆಟ್ಟಿಲುಗಳು ಹೋಗೋದು, ಗಲಾಟೆ ಮಾಡ್ಕೊಂಡು ಅವತ್ತು ಅಂತಂತ ಯಾರು ಜೋರು ಅಂತ ನಿಮ್ಮ ತಂದೆ ಇದು ಮಾಡ್ತಾರೋ ಆ ಸಮುದಾಯದ ಕಾರ್ಯಕ್ರಮ ಅಂತ ಎಲ್ಲ ಕಡೆ ಮಾಡ್ತಾರೆ. ಆಯಿತು, ನಾನೇನು ಮಹಾನಗರ ಪಾಲಿಕೆಯಿಂದ ವತಿಯಿಂದ ಏನು ತೋರಣ ತಳಿಬೇಕು ನಾವು ಪೂರ್ತಿಯಾಗಿ ಭಾಳ ತುಂಬ ಚೆನ್ನಾಗಿದೆ ನಡೆಸ್ಕೊಡ್ತಾರೆ. ಆಮೇಲೆ ನಗರಸಭೆ ಅನುದಾನ ಇದಕ್ಕೆ ಏನಾದರೂ ಬೇಕಾದ್ರೆ.
ಅಂತ ನಾನು ರಾಜ್ಯ ಸರ್ಕಾರಿ ನೌಕರ ಸಂಘ ಜಿಲ್ಲಾ ಪ್ರಧಾನ ಕಾರ್ಯ. ನಾವು DC ಆಫೀಸಲ್ಲಿ ಮೀಟಿಂಗ್ ಸೇರಿದಾಗ ಮಲ್ಲೇಶಣ್ಣ ರಘು, ಬಾಲಾಜಿ ಎಲ್ಲ ಇವ್ರು ಹೇಳ್ದಂಗೆ ಎಲ್ಲ ಜಾತಿ ಜನಾಂಗದವರು ಒಟ್ಟಿಗೆ ಸೇರ್ಬೇಕು. ಯಾಕೆಂದ್ರೆ ಅದನ್ನು ಶುರು ಮಾಡಿ. ಹಾಗಾಗಿ ಅದನ್ನ ಎಲ್ಲ ಯಾವ ರೀತಿ ಸಹಕಾರ ಬೇಕು ನಮ್ಮ ನೌಕರ ಸಂಘದಿಂದ ನಿರ್ದೇಶಕ ತಂಡ ಅದು ಒಪ್ಪಿಗೆ ಕೊಟ್ಟಿದ್ದಾರೆ. ಸೊ ನಮ್ಮಿಂದ ಏನಾಗಬೇಕು, ಯಾವ ರೀತಿ ನಿಮ್ಗೆ ಸಹಕಾರ ಬೇಕು ಅಂತ ತಿಳಿಸಿದ್ರೆ ಖಂಡಿತ ನಾವು ಅದನ್ನ ಮಾಡ್ತೀವಿ ಅಂತ.
ಸತೀಶಣ್ಣ ಮಾತಾಡ್ತಾರೆ.
ಸತೀಶಣ್ಣ.
ಸಲಹೆ ಕೊಡುವಂಥದ್ದು ಏನಿಲ್ಲ, ಯಾಕೆಂದರೆ ಕಾರ್ಯಕ್ರಮದ ರಘಣ್ಣ ಮತ್ತು ಮಲ್ಲೇಶ್ ಗೌಡರು ಮತ್ತು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಗೌರವಾನ್ವಿತ ನಿರ್ದೇಶಕರು ಮತ್ತು ಎಲ್ಲರೂ ಕಳೆದ 3 ವರ್ಷದಿಂದ ತುಂಬ ಚೆನ್ನಾಗಿ ಮಾಡ್ಕೊ ಬರ್ತಾ ಇದ್ವಿ. ನನ್ನ ಒಂದು ಸಣ್ಣ ಸಲಹೆ ಅಂತ ಹೇಳ್ತಿ ತಿಳ್ಕೊಬೇಡಿ, ನನ್ನ ಒಂದು ಸಣ್ಣ ಸಲಹೆ ಅಂತ ನಾನು ಹೇಳ್ತೀನಿ, ಅದನ್ನು ಸಲಹೆ ತಿಳ್ಕೊಬೇಡಿ. ಯಾಕೆಂದರೆ ಇವತ್ತು ಇಷ್ಟು ಜನ ಸೇರಿದ್ದೀವಿ, ನಾವು ಸೇರ್ಲಿಕ್ಕೆ ಏನಾಗತ್ತಂದರೆ ನಾವೇ ಫೋನ್ ಕರೆ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ನನಗೆ ಒಂದು ಇಲ್ಲಿಂದ ಮಠದ ವತಿಯಿಂದ ಒಂದು ಗುಂಪಾಗಬೇಕು. ಯಾಕೆಂದರೆ ಸ್ವಾಮಿಯವರ ಆಶೀರ್ವಚನದಿಂದ ಒಂದು ಸಂದೇಶನ ಎಲ್ಲರೂ ತಲುಪಿದ್ರೆ ನಾವು ಅದನ್ನು ಸಂದೇಶ ಅನ್ನೋದಕ್ಕಿಂತ ಅದು ಪ್ರಸಾದ ಅಂತ ತಿಳ್ಕೊಂಡು ಎಲ್ಲ ನಮ್ಮ ಒಕ್ಕಲಿಗ ಬಾಂಧವರು ಮತ್ತು ಎಲ್ಲಿ ಕೆಂಪೇಗೌಡರನ್ನ ಗೌರವಿಸುವಂತಹ ಎಲ್ಲ ಸಮುದಾಯದವರು ಸೇರ್ತಾರೆ ಅನ್ನೋದು ನನ್ನ ಇಷ್ಟ. ಯಾಕೆಂದರೆ 500, 600, 7,000 ಜನ ಹಾಕ್ಬಿಟ್ಟು ಒಂದು ಗುಂಪು ಮಾಡ್ಬೋದು. ಆ ಗುಂಪಿನಲ್ಲಿ ಒಂದು ಸಂದೇಶ ಬಂದರೆ ನಮ್ಮಲ್ಲಿ ಒಗ್ಗಟ್ಟು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಏನಾಗುತ್ತೆ ಅಂದರೆ ರಘಣ್ಣವರು, ಮಲ್ಲೇಶ್ ಗೌಡರು ಇಂಥ ದೊಡ್ಡ ದೊಡ್ಡವರು ನಮಗೆಲ್ಲ ಕರೆ ಮಾಡ್ತಾರೆ, ಈ ಒಂದು ಕಾರ್ಯಕ್ರಮ ಮಾಡಬೇಕು, ತಾವೆಲ್ಲ ಬರಬೇಕು ಅಂತ ಹೇಳ್ತಾರೆ. ತುಂಬ ಅವ್ರ ಒತ್ತಡದ ನಡುವೆನೂ ಸಹ ನಮಗೆಲ್ಲ ಕರೆ ಮಾಡಿ ಮಾಡ್ತಾರೆ ಅಂತ ಅಂದರೆ ನಮಗೆ ಯಾಕೆಂದರೆ ಈ ಕೆಲಸಗಳನ್ನ ಮಾಡೋದೇ ಕಷ್ಟ ಇದೆ. ಅಲ್ಲೇ ಸಂಘ ಸಂಸ್ಥೆಗಳನ್ನ ಕರೆದು ಮಾಡುವಂಥ ಒಂದು ಸೌಜನ್ಯತೆ ಜಿಲ್ಲಾಡಳಿತಕ್ಕಿಲ್ಲ. ಯಾಕೆ ಅಂತಂದರೆ ನಾನು 30 ವರ್ಷದಿಂದ ನಾನು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಾಗಾಗಿ ನಮ್ಮ ಸಮುದಾಯನ ಒಗ್ಗಟ್ಟಿಸಬೇಕು ಅಂತಂದರೆ ನಮಗೆ ಮೂಲ ಸ್ಥಾನ ಅಂತಂದರೆ ಮಠ. ಹಾಗಾಗಿ ಮಠದಲ್ಲಿ ಒಂದು ಕಾಲಭೈರೇಶ್ವರ ಸಂದೇಶ ಮಾಡ್ತಾರೆ. ನಮ್ಮಲ್ಲಿ ಹಲವಾರು ನಾಯಕರು ಅವ್ರ ಕಾರ್ಯ ಹೇಳ್ತಾರೆ. ಹಾಗಾಗಿ ಮಠದ ಮಾಡಿದ್ರೆ.